ಮಳೆ ಬಂದ ಖುಷಿಯಲ್ಲಿ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿರುವ ದಕ್ಷಿಣ ಆಫ್ರಿಕಾ ಮೂಲದ ಚೀತಾ Gamini ತನ್ನ ಐದು ಮರಿಗಳೊಂದಿಗೆ ಮಳೆಯಲ್ಲಿ ಆಟವಾಡುತ್ತಿರುವ ವಿಡಿಯೋವನ್ನು ನೋಡಬಹುದು. ಪ್ರಕೃತಿಯ ಅಪ್ಪಿಗೆಯಲ್ಲಿ ಈ ಚಿರತೆ ಮರಿಗಳು ಈ ಮುದ್ದಾಟವನ್ನು, ಆಟದ ಒಂದು ದೃಶ್ಯವನ್ನು ನೋಡಿ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಹಾಗೂ ಟ್ವಿಟರ್ ಮತ್ತು ಯೂಟ್ಯೂಬ್ನಲ್ಲಿ ತುಂಬ ಖುಷಿ ಪಡುತ್ತಿದ್ದಾರೆ ವ್ಯೂವರ್ಸ್. ಮತ್ತು ಈ ದೃಶ್ಯದಲ್ಲಿ ನೀವು ಗಮನ ಕೊಡಬಹುದು, ಈ ಚಿರತೆ ಐದು ಮರಿಗಳನ್ನು ಜನ್ಮ ನೀಡಿದೆ. ಈ ಚಿರತೆ ದಕ್ಷಿಣ ಆಫ್ರಿಕಾದ ಮೂಲದ ಚಿರತೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ.